Hi hello friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಬೆಳ ಬೆಳಿಗ್ಗೆನೆ ಪಪ್ಪಾಯ ಹಣ್ಣು ಕಟ್ ಮಾಡ್ತಾಯಿದ್ರು ನಮ್ಮ ಮನೆಯವರು. ಸೊ ಪಪ್ಪಾಯಣ್ಣ ತಿಂದ್ಬಿಟ್ಟು ಕೆಲಸಕ್ಕೆ ಟೈಮ್ ಆಗಿಬಿಟ್ಟಿತ್ತು ಅಂತ ಹೇಳ್ಬಿಟ್ಟು ಬೇಗ ಕೆಲಸಕ್ಕೆ ಬಂದೆ, ಆಟೋದಲ್ಲೇ ಬಂದೆ. ಇವತ್ತೇನು ನಮ್ಮ ಮನೆಯವ್ರನ್ನ ಬಿಡು ಅಂತ ಕೇಳಲಿಲ್ಲ ನಾನು. ಬಂದು ಪೂಜೆಗೆ ರೆಡಿ ಮಾಡ್ಕೊಳ್ಬೇಕಿತ್ತು. ಸೊ ಹಂಗೆ ಒಂದು ಸ್ವಲ್ಪ ವೀಡಿಯೋ ಮಾಡ್ಕೊಂಡೆ. ಇವತ್ತೇನು ಜಾಸ್ತಿ ನಾನು ವೀಡಿಯೋ ಮಾಡ್ಕೊಂಡಿಲ್ಲ, ಕೆಲಸ ಸ್ಟಾರ್ಟ್ ಮಾಡಿದ್ದೀನಿ. ಆಲ್ರೆಡಿ ಸ್ವಲ್ಪ ಕ್ರೌಡ್ ಇತ್ತು, ಅದಕ್ಕೋಸ್ಕರ ಪೂಜೆ ಎಲ್ಲ ಮುಗಿಸ್ಬಿಟ್ಟು ಬೋಲ್ ಡೆಕೋರೇಷನ್ ಮಾಡೋಣ ಅಂತ ಹೇಳ್ಬಿಟ್ಟು ಯೆಲ್ಲೋ ಕಲರಲ್ಲಿ ಫುಲ್ಲು ಬೌಲಲ್ಲಿ ಹೂವು ಹಾಕಿದ್ದೆ. ಸರ್ ಬಂದ್ಬಿಟ್ಟು ಬರೀ ಹೂವನ್ನೇ ಹಾಕ್ಬಾರ್ದು ಕಣಮ್ಮ ಅಂತ ಹೇಳ್ಬಿಟ್ಟು ಅದೆಂಥದ್ದು ಸೊಪ್ಪು ಕಿತ್ಕೊಂಬಂದು ಅದನ್ನು ಹಾಕ್ಬಿಟ್ಟು ಡೆಕೋರೇಷನ್ ಮಾಡ್ತೀನಿ ನೋಡಮ್ಮ ಇವಾಗ ನಾನು ಹೆಂಗೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ರು. ನೋಡಿ ಈ ಥರ ಮಾಡಿದರು. ಸರಿ ಆಯಿತು, ಚೆನ್ನಾಗಿದೆಯಲ್ವ ಅಂತ ಹೇಳ್ಬಿಟ್ಟು ನಾನು ಹಂಗೇನೆ ಮಾಡಿಕೊಂಡೆ. ಬೆಳಗ್ಗೆ ಟಿಫನ್ ಎರಡು ಇಡ್ಲಿ, ಒಂದು ಸ್ವಲ್ಪ ಉಪ್ಪಿಟ್ಟು ತಿಂದೆ. ಹಾಗೇ ಟೈಮ್ ಆಗೋಗ್ಬಿಟ್ಟಿತ್ತು, ಕೆಲಸ ಮುಗಿಸ್ಕೊಂಡು ನನಗೆ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಸೊ ಮಧ್ಯಾಹ್ನ ನಾನು ಸ್ವಲ್ಪ ಗೋಬಿ ಹಾಗೆ ರೈಸ್ ಸಾಂಬಾರು ತಿಂದೆ, ಸ್ವಲ್ಪ ಒಂಚೂರು ಹಂಗೆ ಒಂದು ಬೌಲ್ ಪಾಯಸನೂ ಕುಡಿದೆ. ಈ ವಿಡಿಯೋ ಇಷ್ಟೇ ಎಂಡ್ ಮಾಡ್ತಾಯಿದ್ದೀನಿ, ಯಾಕೆಂದರೆ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ, ಸ್ವಲ್ಪ ಕ್ರೌಡ್ ಇತ್ತು ನನಗೆ, ಸ್ವಲ್ಪ ಮನೇಲೂ ಕೆಲಸ ಇತ್ತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching. Please subscribe ಮಾಡಿ, ವಿಡಿಯೋನ ನೋಡಿ.